ಶಬರಿಮಲೆ ಶರಣುಮಲೆ ಸ್ವಾಮಿ ತಪವಿರುವ ಪುಣ್ಯಮಲೆ, ಮಲೆ ಹತ್ತಿ ಬರುತ್ತಿಹೆವು ಶಿರದೀರು ಮುಡಿಯ ಹೊತ್ತು ನಾವು.
ಪುರಲ್ದು ನಮ್ಮ ಫಸ್ಟ್ ನಮ್ಮ ಪಾದಯಾತ್ರೆ ವೈದ್ಯನ ಪುರಲ್ದು ನಮ್ಮ ಗುರುಸ್ವಾಮಿನೊಟ್ಟಿಗೆ
ಹಾಂ
ತೋಡರ್ ನಮ್ಮ ಕಣ್ಣುತೇರದ ಅಯ್ಯಪ್ಪ ಕ್ಷೇತ್ರ ಉಂಟು.
ಹಾಂ
ಅಲ್ಪ ಬತ್ತದ ಏರಣ್ಣಲ ದಾದಣ್ಣಲ ಪ್ರಾರ್ಥನೆ ಮಲ್ತೇರ್ನಂಡ ಇತ್ತಿನ ನಡಪಾದು ಕೊಡ್ತೀರಿ. ಬಸ್ಸು ತೆಗಿದಿನ ಅಂಚಿನ ಒಂಜಿ ಎಲ್ಯ ಮೂರ್ತಿ ಬಯ್ಯದ ರಾತ್ರಿದ ಪೊರ್ತುಡು ಮೂಜಿ ಪೊರ್ತುಡು ಭಜನೆ ಹಾಪುಂಡು.
ಹಾಂ ಹಾಂ
ಭಜನೆಯನ್ನು ಮಲ್ತೊಂದು ದೇವರಿಗೆ ಮಹಾಪೂಜೆ ಮಲ್ತೊಂದು ಎಂಕುಲು ಪಾದಯಾತ್ರೆ ಮಲ್ಪು.
ಗಣಪನಿಗೊಂದು ತೆಂಗೊಡೆದು ನಮ್ಮ ಸ್ವಾಮಿ ನಾಮ ಚಂದ ಹಾಡಿ, ಗುರುವಾಯೂರ್ ಕಡೆ ಬಂದು ನಮ್ಮ ಮನಸ್ಸಿನ ದೀಪ ಬೆಳಗಿ, ಸ್ವಾಮಿ ಬಂದ ದಾರಿ ತೋರೆ ನಾವು ಚೋಟಾಣಿ ಕರೆಗೆ ಬಂದು, ಶಿವನ ವೈಕಂಧರಿಗೆ ಬಂದು ಅಲ್ಲಿ ಶುಭವನ್ನು ಹೊಂದಿ ನಾವು, ಅಲ್ಲಿ ನಾವು ಕಡುತುಡುತಿ ನಮ್ಮ ಕದನವೆಲ್ಲ ನೀಗಿಸುವ ಎರುಮೇಲೆಗೆ ನಡೆದು ಬಂದು ಸ್ವಾಮಿ ವೇಟಿ ತುಳ್ಳಲ್ ನಡೆಸಿದೆವು.
ಎಂಕಲ ಸತತವಾದ ಇರುವತ್ತ ಎರಡನೇ ವರ್ಷ ಪಾದಯಾತ್ರೆ.
ಮುಲ್ತು ಹಾಂ
ಆ ನಮ್ಮ ಗುರುಸ್ವಾಮಿಲು ಇರುವತ್ತ ಎರಡು ವರ್ಷ ಪಾದಯಾತ್ರೆ ಮಲ್ತೀರಿ. ಆರ ಇರುವತ್ತ ಐದನೇ ಮಾಲೆ ಅದೇ ಗುರುಸ್ವಾಮಿ ಇರುವತ್ತೈದನೇ ಮಾಲೆ ಇರುವತ್ತ ಎರಡು ವರ್ಷ ಸತತವಾದ ಪಾದಯಾತ್ರೆ ಮಾಡಿದ್ವಿ. ನಮ್ಮ ಈ ಪಾದಯಾತ್ರೆ ಮೂರ್ತಿ ಈ ಸರಿ ಹದಿನೆಂಟು ವರ್ಷ ಪಾದಯಾತ್ರೆ ಮಾಡಿದ್ವಿ.
ಅವು ಮೂರ್ತಿ ಅದೇ ದೇವರು ಕೊಲ್ತುರ್ದು ನಿಗ್ಲು ಸಾಧಾರಣ ಪಾದಯಾತ್ರೆ ಸ್ಟಾರ್ಟ್.
ಆ ಮೂರ್ತಿ ಎಂಕುಲು ಪಾದಯಾತ್ರೆ ಈ ಸರಿ ತೋಡಾರ್ ಶ್ರೀ ಕಣ್ಣುತೇರಿ ಅಯ್ಯಪ್ಪ ಕ್ಷೇತ್ರ ಶಾಂತಿಗಿರಿ ತೋಡಾರ್ ಮುಲ್ಪರ್ದ ಇರುವತ್ತೈದನೇ ತಾರೀಕು ತಾನಿ ಬಯ್ಯಡ್ ಮಹಾಪೂಜೆ ಮಲ್ತೊಂದು ಸಾನ್ನಿಧ್ಯದ ಆರಾಧ್ಯ ಮೂರ್ತಿಲಾಯಿನ ಅಂಚಿನ ರಕ್ತೇಶ್ವರಿ ಅಂಚನೆ ಅಪ್ಪೆ ಮಂತ್ರದೇವತೆ ಅಂಚನೆ ಗುಲಿಗಡು ಕ್ಷೇತ್ರಪಾಲ ಮೇರೆ ಅಂಚಿನ ಕ್ಷೇತ್ರ ರಾಜ ಗುಲಿಗಗಲ ಆ ಕೋಲದ ಸೇವೆಯನ್ನು ಕೊಡ್ದು ಆಯ್ತಾ ಮನದಾನಿ ಬೈ ಇರುವತ್ತ ಐದನೇ ತಾರೀಕು ಇರುಮುಡಿ ಕಟ್ಟೊಂದು ಅಲ್ಪಾರ್ದ ಪಾದಯಾತ್ರೆ ಶುರು ಮಲ್ದ.
ಹ್ಞೂ ಹಾಂ
ಒಂಜಿ ಕಾಂಡದ ಪೊರ್ತು ಮಧ್ಯಾಹ್ನ ಪದಿನೆರಡರ ಗಂಟೆದ ಮಹಾಪೂಜೆದ ಪೊರ್ತುಡು ಅಂಚನೆ ಬಯ್ಯದ ರಾತ್ರಿದ ಪೊರ್ತುಡು ಮೂಜಿ ಪೊರ್ತುಡು ಭಜನೆ ಹಾಪುಂಡು. ಭಜನೆಯನ್ನು ಮಲ್ತೊಂದು ದೇವರನ್ನ ಮಹಾಪೂಜೆ ದೇವರಿಗೆ ಮಹಾಪೂಜೆ ಮಲ್ತೊಂದು ಎಂಕುಲು ಪಾದಯಾತ್ರೆ ಮಲ್ಪ.
ಕಾಂಡ ಏತ್ ಗಂಟೆಗೆ ಒಂಜಿ ಸ್ಟಾರ್ಟ್ ಮಲ್ಬಾರ ನಡಪೆರೆ ಬರ?
ಕಾಂಡೆ ನಮ್ಮ
ಲಕ್ಕುನೇಪ ನಿಕುಲು ಇತ್ತೆ ಕಾಂಡೆ ಒಂಜಿ ರಾತ್ರಿ ಜೆಪ್ಪುವರು ಐದೊಕ್ಕ ಕಾಂಡೆ ಲಕ್ಕುನು ಅಲ್ತುರ್ದೊಕ್ಕ ಎಂಚ ಪೂರ ವ್ಯವಸ್ಥೆ ದೇವ ನೆತ್ತ ನಿಕಲ್ನ ಪೂಜೆ ಪೂರ ಉಂಡ?
ರಡ್ಡ್ ಗಂಟೆಗೆ
ನಮ್ಮ ಕಾಂಡೆ ಉಂಟತೆ, ಕಾಂಡೆ ನಮ್ಮ ಒಂಜಿ ಕಿಲೋಮೀಟರ್ ತುಪ್ಪ ಇರುವತ್ತೈದು ಕಿಲೋಮೀಟರ್ ತನ ರಡ್ಡು ಗಂಟೆ ಲಕ್ಕುವ.
ಹಾಂ.
ಇಜಿನ ನಮ್ಮ ರಡ್ಡರೆ ಗಂಟೆಗೆ ಲಕ್ಕದು, ರಡ್ಡರೆ ಗಂಟೆಗೆ ಲಕ್ಕದು ನಂಗೆ ಸೀದಾ ಲಕ್ಕದ ಬತ್ತು ದೇವೇರ್ನ ಅಲಂಕಾರ ಆವಡು.
ಹ್ಮ್. ಹ್ಮ್.
ಅಲಂಕಾರ ಆದ ಭಜನೆ ಆರುಂಡು, ಭಜನೆ ಆದ ಮಹಾಪೂಜೆ ಆಪುಂಡು. ಮಹಾಪೂಜೆ ಆದ ಸ್ವಾಮಿನ ಕೆಳಗೆ ಮುಲ್ಪ ನಮ್ಮ ಕಾಂಡ ವ್ಯವಸ್ಥೆ ಫಲಾರ ವ್ಯವಸ್ಥೆ ಆಪುಂಡು. ಐದು ಬೊಕ್ಕ ನಮ್ಮ ರಡ್ಡರೆಗೆ ಲಕ್ಕನ್ನ ಮೂಜರೆ ಗಂಟೆಗೆ ಒಂದೊಂದು ಪೂರ ಆದ್ ಮೀದು ಈತ ಕೆಲಸ ಅದು ನಮ್ಮ ಒಂಜಿ ಗಂಟೆ ಪೂರ ಆದ್ ಬಿದಾಡುವ.
ಹ್ಮ್. ಹ್ಮ್. ಹ್ಮ್.
ಮೂಜರೆ ಗಂಟೆ ಬಿದಾಡ್ನಂದ ಏಳರ ಗಂಟೆ ಅನಾಗ ಸ್ಟಾಪ್ ಕೊರ್ಪ. ಅಪ್ಪ ಸಾಧಾರಣ ನಮ್ಮ ಒಂಜಿ ಪದಿನೈದು ಪದ್ನಾಲ್ಕು ಕಿಲೋಮೀಟರ್ ಆಪುಂಡು.
ಹ್ಮ್.
ಅಪಗ ನಮ್ಮನೆ ಗಾಡಿ ವ್ಯವಸ್ಥೆ ಅನ್ನ ಅಮೂಲು ವಾಸ್ ನಮ್ಮ ಫಲಾರ ವ್ಯವಸ್ಥೆ ಮಲ್ತೊಂದು ಅಕುಲು ಸಾದಿ ಕಂತು ಕೊರ್ಪೇರು.
ಹ್ಮ್. ಸ್ವಾಮಿಲೆ, ಇತ್ತೆ ನಿಕ್ಲೆಗ್ ಇತ್ತೆ ಪೋಯಿನಲ್ಪ ನೆತ್ತ ಬಗ್ಗೆ ಪಾದಯಾತ್ರೆಗೆ ಸ್ವಾಮಿ ನಕ್ಲೆಗ್ ಎಂಚ ರೆಸ್ಪಾನ್ಸ್ ಉಂಡು ಜನಕುಲ್ನ ಪೂರ?
ಎಂಕುಲು ಬರ್ಪಿನಲ್ಪ ಕೆಲವು ಕಡೆ ಎಡ್ಡೆ ರೆಸ್ಪಾನ್ಸ್ ಕೊರ್ಪೇರು. ಕೋಡೆ ಒಂಜಿ ದೇವಸ್ಥಾನ ಪೋತ ವಟನ ಪಲ್ಲಿಂದು ಅಲ್ಪ ಅಕುಲು ನಂಗೆ ಕುಲ್ಲು ನಂಚಿನ ವ್ಯವಸ್ಥೆ ಮಲ್ತು ಕೊಡ್ತಿಜೆರ್.
ಹ್ಮ್. ಹ್ಮ್.
ಪೋಯ್ಸರ್ಲ ಅಲ್ಪಡ್ದು ಪಾವತ್ ಪೋತಂದಿತ್ತು ಪೋತ ಪೋದಿತ್ತ ಅಲ್ಪ ಎಂಕುಲು ಕುಲ್ಲೆರ ಆಪುಜಿ ಬಂದು ಎಂಕುಲು ಪಿದಾಯಿ ಜಾಲ್ದು ಬತ್ತ ಕುಲ್ಯ.
ಹ್ಮ್.
ಈ ಸರಿ ಅಲ್ಪ ಪೋಜ ದೇಪಂಡ ಎಂಕ್ಲೆಗ್ ಆ ಕ್ಷೇತ್ರೋಡು ದಾದ ಪ್ರತಿ ಕ್ಷೇತ್ರೋಡು ಎಂಕ್ಲೆಗ್ ಒಂಜಿ ಎಡ್ಡೆ ಮರ್ಯಾದೆ ಕೊರೊಂದುಲ್ಲೆರ್.
ಹ್ಮ್.
ಮುಲ್ಪದೊಂಜಿ ಇಂದುಂದ ಮಾತೆರ್ಲ ಒಂಜಿ ಗಮನ ತೆತ್ತೊಂಡು ದಾಯ ಪಂದಂಡ ಎಂಕುಲು ಒಂಜಿ ಬಂಗೋಡು ಬರ್ಪಿನಂಚಿನ ವ್ಯವಸ್ಥೆ. ಕೋಡೆ ಆ ಪೊರ್ತುಗಡೆ ಬನ್ನ ಎಂಕುಲೊಂಜಿ ಟಾರ್ಗೆಟ್ ದಿದ್ದುಪ್ಪ ಒಂಜಿ ಕಿಲೋಮೀಟರ್ ಮಧ್ಯಾಹ್ನದ ಪದಿಮೂಜೆಂದು ಆ ಪದಿಮೂಜಿ ಬನ್ನಾಗ ಸ್ವಾಮಿನಕುಲು ಬಜಿದುಪ್ಪೇರು. ಕೂಡ ಆ ದೇವಸ್ಥಾನಕ್ಕೂ ಪೋಯಿ ಬಂದಾಗ ದಾದ ಅಂತ ಬಂಡ ಅಲ್ಪ ಕುಲ್ಲೆರ ಬುಡ್ಜೇರು. ಐರ್ದಕ್ಕ ಕೂಡ ಎಂಕುಲು ಪತ್ತು ಕಿಲೋಮೀಟರ್ ಎಕ್ಸ್ಟ್ರಾ ನಡಪಲ ಕಾನ್ ಅಪ್ಪ ಸ್ವಾಮಿನಕುಲು ಪೂರ ಬಚ್ಚಿಯರು. ನೆಕ್ಕೊಂಜಿ ಪ್ರತಿ ಒಂಜಿ ನಮ್ಮ ಈ ದೃಶ್ಯ ಮಾಧ್ಯಮದ ಒಂಜಿ ವಿನಂತಿ ದಾಯ ಮಲ್ಪನಂಡ ಎಂಕುಲು ಕಷ್ಟೋಡು ಬರ್ಪಿನಂಚಿನ ಪೊರ್ತುಡು ಪ್ರತಿ ಕೋಡಿ ಎಂಕ್ಲೆ ಕುಲ್ಲು ನಂಚಿನ ವ್ಯವಸ್ಥೆನು ಮಲ್ಪಾದ ಕೊರಡು ಬಂದು ಎಂಕುಲು ಮಾತೆರ್ಲ ಕೇನು.
ಸ್ವಾಮಿಲೆ, ಇತ್ತೆ ನಿಕ್ಲು ಒಟ್ಟಿಗೆ ಟೋಟಲ್ ಮುರಾನಿ ಪಿದಡ್ನೆ ದಿಂಚಿ ಎಲ್ಲಂಜಿ ಮಕರ ಜ್ಯೋತಿ ತೂದೆ ನಿಕುಲು ಪಿರ ತಿರ್ಗುನು ಆತಿನೆಟ್ಟ ಏತು ದಿನ ಮುಟ್ಟ ನಿಕುಲ ಪಾದಯಾತ್ರೆ ಉಪ್ಪುಂಡು?
ಪದಿನೆನ್ಮ
ಇಪ್ಪತ್ತ ಒಂದು ದಿನದ ಯಾತ್ರೆ ಆಪುಂಡು.
ಪಾತ್ರೆ ಬೊಕ್ಕ ನಿಕ್ಲೆಗ್ ಇತ್ತೆ ಶಬರಿಮಲೆಗ್ ಪೋನಾಗ ಇತ್ತೆ ಬಾಕಿದಕುಲ ಸ್ವಾಮಿನಕುಲು ಶಬರಿಮಲೆಗ್ ಪೋಂದು ಪೋಯೆರ್, ಅಲ್ಪ ವ್ಯವಸ್ಥೆ ಎಂಚ? ಅಕ್ಲೆಗ್ಲ ನಿಕ್ಲೆಲ ಒಂಜೇ ಲೆಕ್ಕ ಉಪ್ಪುಂಡ ಲೈನ್ ಪೋಯೆರೆ ಕ್ಯೂ ತಾಗುದು ಕ್ಯೂ ಕ್ಯೂಟೇ ನಿಕುಲ್ಲ ಪೋಡು
ಒಂಜೆ ಸೇಮ್ ಮಾತ ಒಂಜೇ ನಾವು
ಎಂಕುಲು
ನಿಕ್ಲೆಗ್ ಪಂಡ್ದ್ ಒಂಜಿ ಪಾಸ್ ಪನ್ಪಿನ ವಿಷಯ ಉಂಡ?
ಪಾದಯಾತ್ರೆಗೆ ಸಪ್ರೇಟ್ ದಾಲ ಇತೊಂದು ದಾಲ ಇಜ್ಜಿ ಇತ್ತೊಂದು ದಾಲ ಮಲ್ತಿಜೆರ್ ಪಾದಯಾತ್ರೆಗೆ.
ಎಂಕ್ಲೆ ಪಾದಯಾತ್ರೆಗೆ ಈತ್ನೆಟ ಪೋಪಿನಂಚಿನ ವ್ಯವಸ್ಥೆ ದಾಲ ಮಲ್ತಿಜೆರ್. ಎಂಕುಲು ಮಸ್ತು ಸಾರಿ ಕೇನೊಂದುಲ್ಲ.
ನಿಕ್ಲು ಐತ ಬಗ್ಗೆ ದಾದ ನಿಕ್ಲು ಅಕ್ಲೆಗ್ ದೇವಸ್ಥಾನದ ಆಡಳಿತ ಮಂಡಳಿಗ್ ದಾಲ ಐಕ್ ಮನವಿ ಮಲ್ತಾರದಲ್ಲ?
ಎಂಕುಲು ದೇವಸ್ಥಾನದ ಆಡಳಿತ ಮಂಡಳಿ ಮನವಿ ಮಲ್ಪುಂದಾದ ಪಂದಂಡ ಪಾದಯಾತ್ರೆ ಬರ್ಪಿನಂಚಿನ ಸ್ವಾಮಿ ನಕಲೆಗ್ ಒಂಜಿ ಸಪರೇಟ್ ಆದ ವ್ಯವಸ್ಥೆ ಮಲ್ಪೊಡು.
ಹ್ಮ್.
ದಾಯೆ ದೂರರ್ದು ಬಚೊಂದು ಬರ್ಪ ಎಂಕ್ಲೆಗ್ ಐಕ್ ಕ್ಯೂಟ್ ಉಂತು ನಂಚಿನ ಮಸ್ತ್ ಕಷ್ಟ ಆಪುಂಡು. ದಾಯೆ ಪಂಡ ಉಂತೆರ ಆಪುಜಿ.
ಹ್ಮ್.
ಐಕ್ ಒಂಜಿ ಆಡಳಿತ ಮಂಡಲದಕಲ ಅತ್ತಂಡ ಅಲ್ ಐಕ್ ಏರು ಹೊಲ ಪಟ್ಟ ಪಟ್ಟಿಸಾದುಲ್ಲೇರು ಅಕಲೊಂಜಿ ವಿನಂತಿ ಮಲ್ಪುಂದಾದ ಪಂಡ ಎಂಕ್ಲೆಗ್ ಪಾದಯಾತ್ರೆ ಪೋಪಿನಕಲೆಗ್ ಸೀದಾ ಲೈನ್ ಕ್ಯೂ ಮಲ್ತು ಸೀದಾ ಮಲ್ತು ಪೋಪಿಲ ಕಾವಡು. ದಾಯೆ ಪಂಡ ಪಾದಯಾತ್ರೆ ಬರ್ಪಿನ ಸ್ವಾಮಿನಕುಲು ಕಮ್ಮಿ ಇಲ್ಲೇರು.
ಹ್ಮ್.
ಮೊಕುಲು ಇಂಚಿನ ವ್ಯವಸ್ಥೆ ಮಲ್ತೆರ್ಂಡ ಏತೇತೆ ದೂರರ್ದು ಶಬರಿಮಲೆ ಅಯ್ಯಪ್ಪನ ಸಾನ್ನಿಧ್ಯಕ್ಕೆ ಪಾದಯಾತ್ರೆ ಬರ್ಪೇರು.
ಹ್ಮ್.
ನೆಕ್ಕೊಂಜಿ ದೇವೆರ್ ಅನುಗ್ರಹ ಕೊರಡು, ಅಕ್ಲೆಗೆಲ ಒಂಜಿ ಮನಸ್ಸು ಕೊರಡು ದೇವೆರು.
ಹ್ಮ್.
ಎಂಕ್ಲೆಗ್ ಒಂಜಿ ಸೀದಾ ಪಾದಯಾತ್ರೆ ಮಲ್ಪುನ ಎಂಗ್ಲೆ ಎಂಕುಲು ಒಂಜಿ ದಾದನಲ ಎಂಗ್ಲೆಗ್ ಒಂಜಿ ಅಕುಲೊಂಜಿ ಐಡೆಂಟಿ ಕಾರ್ಡ್ ದಾಲ ಕೊರೊಡು. ಕೊರ್ನಂಡ ಐಡೆಂಟಿ ಕಾರ್ಡ್ ತೋಜಿಪಂದಂಡ ಸೀದಾ ಸನ್ನಿಧಿ ಪೋದು ದೇವರನ ದರ್ಶನ ಮಲ್ಪಲಕ ಎಂಗ್ಲೆಗ್ ಒಂಜಿ ವ್ಯವಸ್ಥೆ ಮಲ್ಪೊಡು ಪಂದ್ ನಿಕಲ ದೃಶ್ಯ ಮಾಧ್ಯಮದ ಎಂಗ್ಲು ವಿನಂತಿ ಮಲ್ಪ.
ಎಂಚಿನ ಕೆಂಡ ಸ್ವಾಮಿನಕ್ಲೆಗ್ ಜಿಂಜ ದಿನ ಮಾಲೆ ಪಾರ್ದು ಉಂತೆರೆ ಆಪುಜಿ. ದುಂಬುದ ಲೆಕ್ಕೊಡು ನಲ್ಪತ್ತೆನ್ಮ ದಿನ ವೃತ ಮಲ್ಪೊಡು, ಮಾಲೆ ಪಾರ್ದು ಉಂತೊಡು ಅಂಚ ಇತ್ತುಂಡು. ಇತ್ತೆ ಆನಿ ಆನಿ ಮಾಲೆ ಪಾರ್ದು ಪೋಪಿನಕುಲು ಉಲ್ಲೆರ್, ಒಂಜಿ ರಡ್ಡ್ ಮೂಜಿ ದಿನ ಪಾರ್ದು ಅವು ಇಲ್ಲಲ್ದ ವಿಷಯ ಪನ್ಪೆರ್ ಅಕುಲು, ಎಂಕ್ಲ ಇಲ್ಲಾಡ್ ಏರ್ಲ ಉಪ್ಪುಜೆರ್ ಅಂಚ ಪೂರ ನಿಕ್ಲೆ ಪೂರ ಅಂಚ ದಾಲ ತೊಂದರೆ ಇಜ್ಜಿ.
ಸುಮಾರು ಟೀಮ್ ಪಾದಯಾತ್ರೆ ಬರ್ಪೇರು.
ಹಾಂ
ಆಂಡ ನಮ್ಮ ಟೀಮುದ ಪಾದಯಾತ್ರೆದ ಲೆಕ್ಕ ಬೇತೆ ಒವು ಟೀಮ್ಲ ಉಪ್ಪುನ ಪಂಡ ನಮಕ್ ಗೊತ್ತಿಜ್ಜಿ ಅಂಚ ಉಪ್ಪುನ.
ಹಾಂ ಹಾಂ
ಆಂಡ ನಮ್ಮ ಟೀಮ್ ಎಂಜ ಮಾತ ಎನ್ನಿದ್ ಬತ್ತು ಉಪ್ಪೇರ.
ಹಾಂ
ಇತ್ತೆ ಕೆಲವು ಪರಕೆ ಬಂದು ಬತ್ತುಪ್ಪೇರು. ಈ ಈ ವರ್ಷ ಬತ್ತು ಪರಕೆ ಬಂದು ಮೂಲು ಸ್ವಾಮಿನ ಎದುರು ಐನು ಪ್ರಾರ್ಥನೆ ಅಂತ ಪೋಯೆರುಂದಾಂಡ ನೆಕ್ಸ್ಟ್ ಪಾದಯಾತ್ರೆ ಬರ್ಪುನೇಡ್ ತುಂಬಾ ಪ್ರಾರ್ಥನೆ ಈಡೇರಿದು ಉಪ್ಪುಂಡು.
ಹಾಂ ಹಾಂ
ಅಕ್ಲು ನೆಕ್ಸ್ಟ್ ಐಕಂದೇ ಪಾದಯಾತ್ರೆ ಬರ್ಪೇರು.
ಓ ಹಾಂ ಹಾಂ ಹಾಂ
ಎನ್ನ ಪುದರ್ ಅಜಿತ್ ಇಂದ್. ಯಾನ್ ಪುತ್ತೂರುದಾಯೆ. ಯಾನ್ ಮುಗ್ಲಂಡಿ ಮೂಡಬಿದಿರೆಡ್ ದುಂಬುರ್ದೆ ಬರೊಂದುಲ್ಲೆ.
ಹಾಂ ಏತ್ ವರ್ಷ ಇದು ಪಾದಯಾತ್ರೆ ಮಲ್ಪು?
ಯಾನ್ ಉಂದು ಐದನೇ ವರ್ಷ.
ಹಾಂ ಅಂಚ ಇರೆಗ್ದಲ್ಲ ಐತೆ ಐದನೇ ವರ್ಷ ಪಾದಯಾತ್ರೆ ಮಲ್ಪಿನೆಟ್ದಲ್ಲ ಇರೆಗ್ ಒಂಚೂರು ಶರೀರ ಪ್ರಾಬ್ಲಮ್ ಅಂಚ ಬರೋದಲ್ಲ ಉಂಡ
ವ್ಯವಸ್ಥೆ ಫುಲ್ಲು ಇರೆಗ್ ಒಂಜಿ ಆಸ್ತಿ ಮಲ್ಲ ಮಟ್ಟಿಗೆ ಎಂಕಲ್ನ ಆರೋಗ್ಯದ ಮಟ್ಟಿಗ್ಲ ಒವುಲ ದಾಲ ಕಿರಿಕಿರಿ ದಾಲ ತೊಂದರೆ ದೇವೆರ್ನ ಫುಲ್ ಉಂಡು.
ತೊಂದರೆ? ಹಾಂ, ದೇವೆರ್ನ ಫುಲ್ ಒಂದು. ಹಾಂ ಹಾಂ ಇನ್ನಿಕ್ ಏತ್ ದಿನ ಅಂಡ್ ಮುಲ್ ಬತ್ತದ್ದು ಮುಲ್ಪ ಇಡೀ ಬರ್
ಮಾತೆರ್ಲ ಒಂಜಿ ಎಲ್ದಿ ಆದಿಪ್ಪುವ ಎಂಕುಲು.
ಪದ್ನಾಲ್ಕನೇ ದಿನ.
ಪದ್ನಾಲ್ಕನೇ ದಿನ ಅಂಡ್ ಇನಿ ಇನಿ ಮೂಲು ಈ ಪ್ಲೇಸ್ಗೆ ನಿಕ್ಲೆ ಉಂತೆರೆ ಪೂರ ವ್ಯವಸ್ಥೆ ಪೂರ ಎಂಚ?
ಬಾ ಇಂದು ಪ್ರತಿ ವರ್ಷ ಈ ಈ ಕ್ಷೇತ್ರಡ್ ಬಂದಾಗ ಮುಲ್ಪದ ಮಸ್ತ್ ನಂಗೆ ಹೆಲ್ಪ್ ಹೆಲ್ಪ್ ಮಲ್ಪೇರು ಅಕುಲು ಬತ್ತಿನ ನಮ್ಮ ಒಂದು ನಾರಾಯಣ ಗುರು ಮಂದಿರ ಒಂದು ಎಸ್ ಎನ್ ಡಿ ಕಾಲೇಜ್.
ಹ್ಞೂ ಹ್ಞೂ ಹ್ಞೂ
ನಂಗೆ ಈ ಕಾಲೇಜಿನ ವ್ಯವಸ್ಥೆ ಮಲ್ತು ಕೊರ್ಪೇರು. ಪ್ರತಿ ವರ್ಷ ಎಂಕುಲು ಬಂದಾಗ ಸಾದಿರ್ ಬಣ್ಣ ಲೆತ್ತದ ಬರ್ತದೆ.
ಹ್ಞೂ
ಮೂಲು ಕುಲ್ಲುನಂಚಿನ ವ್ಯವಸ್ಥೆ, ಮೀಪಿನಂಚಿನ ವ್ಯವಸ್ಥೆ, ನೀರು ವ್ಯವಸ್ಥೆ ಅಚ್ಚುಕಟ್ಟಾದ ಮಲ್ತು ಕೊರೊಂದುಲ್ಲೆರ್.
ಹ್ಞೂ ಪೂರ. ಹಾಂ ಹಾಂ ಆಯ್ತು, ಆಡಳಿತ ಮಂಡಲದಾಗ ಬರ್ಪೇರತೆ ನಿಕ್ಲು ಬಣ್ಣಾಗ ಪೂರ.
ಮಸ್ತ್ ಬರ್ ಬರ್ಪೇರು ಬರ್ಪೇರು ಇದ್ನೆಟ್ ಇತ್ತೇರು ಮುಲ್ಪ
ಇತ್ತೆ ದೇವಸ್ಥಾನದ ಆಡಳಿತ ಮಂಡಲದಾಕ್ಲು ವಿ ಐ ಪಿನಕ್ಲೆ ಪೂರ ಬೇತೆನೆ ಸಪ್ರೇಟ್ ಅಂಚ ಕೊರ್ಪುನ ಉಂದುಂಡ ಶಬರಿಮಲೆ ಇಟ್ಟು ಪೂರ ಅಕ್ಲೆಗ್ ಅಂಚ ನಿಕ್ಲೆಗ್ಲ ಒಂಜಿ ಆ ವ್ಯವಸ್ಥೆದ ಲೆಕ್ಕ ಮಲ್ತಂಡ ಎಡ್ಡೆ.
ಡೈರೆಕ್ಟ್ ಬಿಡ್ಪೇರು ಡೈರೆಕ್ಟ್
ಮಲ್ತಂಡ ಎಡ್ಡೆ ಪನ್ಪಿ
ಹಾಂ
ಎಂಕ್ಲೆ ಯು ಎಫ್ ಲೆಕ್ಕ ಬುಡ್ಪೊಡೊಂದು ಒಂಜಿ ಕ್ಯೂಟ್ ಇತ್ತಿನ
ಹಾಂ
ಸ್ವಾಮಿ.
ಸ್ವಾಮಿನಕ್ಲೆ ಪತ್ತು ಇರುವತ್ತೈನು ಒಂಜಿ ಐವತ್ತೈದು ಸ್ವಾಮಿನಕ್ಲು ಕ್ಯೂಟ್ ಇತ್ತೇರು ನಾನು ಆ ಕ್ಯೂಟ್ ಮೂಜಿ ಗಂಟೆ ನಾಲ್ಕು ಗಂಟೆ ಕ್ಯೂಟ್ ಉಂತೇರು ಸ್ವಾಮಿನಗ್ಲ ಕಾರು ಬೇನೆ ಅದಪ್ಪು ಪೂರ ಐತೆ ಮಿತ್ತು ಈ ಸ್ವಾಮಿನಗ್ಲು ದುಂಕೊಂದು ಪೋಪೇರು.
ಹಾಂ ಹಾಂ
ಅವಳ ತಡೆ ಇರುಮುಡ್ಲ ಪತ್ತೊಂಡ್ರೆ ಮಸ್ತ್ ಬಂಗ ಆದ್ ಪೋಪು.
ಹ್ಞೂ
ಐಕೆ ಆ ಯು ಎ ಪಿನ ಆತು ಕೊಡ್ತಿ ಎಂಕ್ಲೆ ಸೈಡ್ ಬುಡಿಯರ್ನಂಡ ಯಾವ ಆತ ಎಂಕುಲ್ಲಟ ಉಂಟು.
ರಾಜೇಶ್ ಆಮೇಲೆ ಇತ್ತೆ ಒಟ್ಟಿಗೆ ನಿಕ್ಲು ಪಾದಯಾತ್ರೆ ಒಟ್ಟಿಗೆ ಏತು ಸ್ವಾಮಿನಾಗ್ಲು ಉಪ್ಪರು?
ಹಾ, ಒಟ್ಟಿಗೆ ಐವತ್ತಾಜಿ ಜನ ಸ್ವಾಮಿನಕುಲು ಉಲ್ಲೆರ್.
ಹ್ಞೂ ಎಂಚ ಎಂಚ ವ್ಯವಸ್ಥೆ ನಿಕ್ಲು ಏತ್ ಕಿಲೋಮೀಟರ್ ನಡಪುಂಡು ಇತ್ತೆ ದಿನಕ್ಕೂ?
ಎಂಕುಲು ದಿನಕ್ಕೂ ಕಾಂಡೆ ಒಂಜಿ ಇರುವತ್ನಾಲು ಇರುವತ್ತೈನು,
ಬಲ್ಪ ಐವತ್ತು
ಹಾಂ
ಮಧ್ಯಾಹ್ನದೊಕ್ಕ ಪದ್ನೈನು ಪದ್ನಾಜಿ ಅದು ದೇವಪಂಡ ನಮ್ಮ ಒಂಜಿ ದೇವಸ್ಥಾನನು ಹೊಂದಾಣಿಕೆ ಮಲ್ತೊಂದು ನಂಗೆ ಮಲ್ಲ ನಮ್ಮ ಸ್ವಾಮಿನಕುಲು ಐಕ್ ಏತ್ ವ್ಯವಸ್ಥೆ ಬೋಡೊಂದು ನಂಗೆ ಮಸ್ತ್ ವ್ಯವಸ್ಥೆ ಬೋಡಾಪುಂಡು.
ಹಾಂ ಹಾಂ
ನೀರ್ದ ಬೋಡಾಪುಂಡು, ಅಲ್ಪ ಕುಲ್ಲು ನಂಚಿನ ವ್ಯವಸ್ಥೆ ಬೋಡಾಪುಂಡು, ಅಡಿಗೆ ಮಲ್ಪೆರ ಬೋಡಾಪುಂಡು.
ಹಾಂ ಹಾಂ
ಐಕ್ ಅವೇನ್ ತೂದು ಸಾಧಾರಣ ನಲ್ಪ ನಲ್ಪತ್ತೆರಡು ಮುಪ್ಪತ್ತೈದು ಕಿಲೋಮೀಟರ್ ಮಿತ್ತು ವ್ಯವಸ್ಥೆ ಮಲ್ತೊಂದು ಬರ್ಪ ನಾವು.
ಹಾಂ ಹಾಂ ಈ ರೀತಿ ಏತ್ ವರ್ಷ ಪಾದಯಾತ್ರೆ ಉಲ್ಲ?
ಮಳೆ ಇರತ್ನಲ್ಲೇ ಮಳೆ ಇರುವತ್ತೇಳನೇ ಇರುವತ್ತೇಳು ವರ್ಷ ನಾನು ಪಾದಯಾತ್ರೆ ಮೂಜಿನ ವರ್ಷ.
ಮಾಲೆ ಹಾಂ ಇರುವತ್ತೇಳು ಮೂಜಿನ ವರ್ಷ. ಈರ್ನ ಈ ಊರು?
ನನ್ನ ಊರು ಕಾಟಿಪಳ್ಳ, ನಾನು ಉಪ್ಪುನು ಮಾತ್ರ ಕುಶಾಲನಗರ, ಮಡಿಕೇರಿ.
ಹಾಂ ಹಾಂ ಮಡಿಕೇರಿ ಅತೆ. ಹಾಂ ಬ ಅಂದು ಈರು ಇತ್ತೆ ಎಂಚಿನ ಮಲ್ತೊಂದುಲ್ಲರು?
ಅಲ್ಪ ಬುಕ್ಸ್ ಅಂಗಡಿ ಉಂಟು, bus stand, K S R T C bus ಅಂಗಡಿ.
ಹಾಂ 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 ಇರೆಗಿತ್ತೆ ಪಾದಯಾತ್ರೆ ಮಲ್ತಿನೆಡ್ದೊಕ್ಕ ಇರ್ನ ಎಂಚ ಉಂದು ಪೂರ?
ತೊಂದರೆ ದೇವರ ದಯೆ ಉಂಟು.
ಹಾಂ
ಪರಕೆ ದಾಲಜಿ ನಮ್ಮ ಒಂಜಿ ಆಸೆ ಆತೆ ದೇವರ ಸೇವೆ.
ಹಾಂ ಅಂಚ ಬಂದ ಅಯ್ಯಪ್ಪನ ಕ್ಷೇತ್ರ ಪೋಪಿನಕ್ಲೊಂಜಿ ಬಾರಿ ಭಯಭಕ್ತಿ ಪೋಪಿನಕ್ಲು ಅತೆ.
ಪೋಪಿನ
ಬೇತೆ ದೇವಸ್ಥಾನಲೆಗ್ಲ ಅಯ್ಯಪ್ಪನ ಕ್ಷೇತ್ರಗ್ ಪೋಪಿನಾಗ ಮಸ್ತ್ ಉಂದು ಉಪ್ಪುಂಡು ಅತೆ.
ಬೇಡ, ಭಾರಿ ವ್ಯತ್ಯಾಸ ಉಂಟು, ಮಸ್ತ್ ವ್ಯತ್ಯಾಸ ಉಂಟು.
ಅಂಚ ಈರ್ನ ಊರು ದೋರಿಯೇ ಅದೇ?
ಎನ್ನ ಊರು ಯಾವ ಕಾಟಿಪಳ್ಳ.
ಹಾಂ ಓಕೆ.
ಪುರಲ್ದು ನಮ್ಮ ಫಸ್ಟ್ನೇ ನಮ್ಮ ಪಾದಯಾತ್ರೆ ಬೈದಿನಿ ಪುರಲ್ದು ನಮ್ಮ ಗುರುಸ್ವಾಮಿನೊಟ್ಟಿಗೆ, ಹಸು ಗುರುಸ್ವಾಮಿನೊಟ್ಟಿಗೆ ಪುರ
ಹಾಂ ಬೊಕ ನಿಕುಲೇರ ಯಾನ್ ಪನ್ಪಿನ ಕೆಂಡೆ ಕಾಶಿರ್ದು ಪಾದಯಾತ್ರೆ ಮಲ್ತುದಾರು ಪಂದ್ ಅವು ಅವು ಎಂಚ?
ಕಾಶಿ ಮಲ್ ಕಾ ಕಾಶಿ ತಿಂಕುಲೆ ಮಲ್ತದೆ ಅಲ್ಲ ಗುರುಸ್ವಾಮಿಲ ಎರಡು ಜನ ಮಲ್ತದ.
ಹಾಂ ಹಾಂ ಹಾಂ
ಅರ್ಧಕ ನೆಕ್ಸ್ಟ್ ವರ್ಷಡು
ಕಾಶಿರ್ದು ಉದಾಹರಣೆ ಕಾಶಿರ್ದು ನಿಕುಲು ಮಲ್ಪುನ ಏತ್ ದಿನ ನಿಕ್ಲೆ ಉಂದು ಸಲ?
ನೂತ್ತ ಎನ್ಮ ದಿನದಾಗದು ಏಳುಮ ದಿನದಾಗ
ನೂತ್ತ
ಮೂರು ತಿಂಗಳ
ಮೂರು ತಿಂಗಳು.
ಮೂಜಿ ತಿಂಗಳು ಅದೇ. ಹಾಂ
ಹಾಂ ಕಾಶಿರ್ದು ಬಂದ ಎಂಕಲ್ ಅಕ್ಕನಕ್ಲೆ ಜೋಕುಲ ಹೊಡೆದು ನಿಂತಂದು ಎಂಕುಲು ದೇವರ ಪ್ರಾರ್ಥನೆ ಮಲ್ದ ಪ್ರಾರ್ಥನೆ ಮಲ್ದದ್ದು ಏಳು ವರ್ಷ ಮುಟ್ಟ ಕಾತ ಎಂಕುಲು ಜೋಕುಲಾಪಿನ ತೋಜ್ಜಿ ನನ್ನ ಎಂಕುಲ ಪರಕೇನ ಎಂಕುಲು ಸಂದ ಹೊಡತಿ ಐಕೋಸ್ಕರ ಎಂಕುಲು ಕಾಶಿ ಪೋಯ ಓ
ಹಾಂ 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 ಹ್ಞೂ ಹಾಂ
ಜೋಕುಲ
ಪಿದಾಯ್ ಬನ್ನ ಅಕುಲು ಈಡೆ ಬನ್ನಾಗ ಅಕುಲು ಒಂಜಿ ತಿಂಗೊಲ್ದ ಪಂಜಿನಾಲ ಅರ್ಧಕ್ಕ ಜೋಕುಲ ಅವು ಯಾನ್ ಬೇರೆ ಎಂಕಲ ಗುರುಸ್ವಾಮಿ ಆಸ್ ಬೇರೆ ಪುರಲಿ ಹರಿಶೆಟ್ ಸ್ವಾಮಿ ಇತ್ತೇರು.
ಹಾಂ ಹಾಂ ಜೋಕುಲ. ಹಾಂ
ಈ ಮೂರ್ತಿನೆಲ್ಲ ಮಲ್ಪನಂಚಿನ ಪೊರ್ತುಡು ಎಂಕಲ ಒಂಜಿ ಅವು ಎಲ್ಲೆ ಮೂರ್ತಿ ಬಸ್ಸುಟ್ಟು ತೆಗಿದಿನಂಚಿನ ಒಂಜಿ ಎಲ್ಲೆ ಮೂರ್ತಿ ಬೇರೆ ತೆಗಿನಂಚಿನ ಮೂರ್ತಿ.
ಹಾಂ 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 ಹಾಂ
ಆ ಮೂರ್ತಿನ ನಮ್ಮ ಕಂತದ ಐಕ್ ಬೊಲ್ಲಿಂದನು ಮುಚ್ಚಿ ಅದು ಅಪಗ ಹದಿನೇಳು
ಬಸ್ಸುಟು ಬಸ್ಸುಟ್ಟು ಓಲ್ ತಿಕ್ಕುದೀನಿ?
ಗ್ಯಾರೇಜ್ ಬೇಲೆ ಮಲ್ತು ಮೂರ್ತಿ.
ಗೇರೇಜ್ ಬೇಲ ಒಂದು ಪುನಃ ಬಸ್ಸುಟ್ಟು ತೆಗೆದಿನಂಚಿನ ಮೂರ್ತಿ ಅಯ್ಯಪ್ಪ ದೇವರು.
ಹಾಂ ಹಾಂ ಹಾಂ
ಅವೇ ಮೂರ್ತಿಗೆ ನಮ್ಮ ಬೊಲ್ಲಿಪುರ ಮುಚ್ಚಾದು ಈ ಅವಸ್ಥೆ ಮಾಡಿದ ಇನ್ನೊಂದು ಅಪಗ ಹರಿಸ್ವಾಮಿ ನಕಲು ನಮ್ಮ ಹರೀಶ್ ಶೆಟ್ಟಿ ಪುರಸ್ವಾಮಿ ಕೊಂಚ ಬೊಲ್ಲಿದ ವ್ಯವಸ್ಥೆ ಮಲ್ಪುಗ ಬಂದು ನಮ್ಮೊಟ್ಟಿಗೆ ಪಾದಯಾತ್ರೆ ಬರುವಂತ ಅದು ಈ ವರ್ಷ ನನ್ನ ಬರ್ರೆ ಅಜ್ಜಿ ಇನ್ನು ಪ್ರತಿ ವರ್ಷ ಎಲ್ಲರೂ ಪಾದಯಾತ್ರೆ ಬರ್ತೀವಿ.
ಹ್ಞೂ ಹಾಂ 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 ಹಾಂ
ಐದೊಕ್ಕ ನಮ್ಮ ಕ್ಷೇತ್ರೋಡು ಬರ್ತದೆ ತೋಡಾರ್ ನಮ್ಮ ಕಣ್ಣು ತೆರೆದ ಅಯ್ಯಪ್ಪ ಕ್ಷೇತ್ರ ಉಂಟು ಅಲ್ಪ ಬರ್ತದೆ ಏರಂಡಲ ದಾದಂಡಲ ಪ್ರಾರ್ಥನೆ ಮಲ್ತೇರ್ನಂಡ ಸರಿ ಜಿನ್ನನ್ನ ಹತ್ತು ನಕಲ ದಾದ ಸಂಸಾರದ ಇಂಚಿನ ಪ್ರಾರ್ಥನೆ ಮಲ್ತನ್ನಲ್ಲ ಆ ಪೊರ್ತುಡು ಒಂಬೆರಡು ಗುರುಸ್ವಾಮಿಡ ಬರ್ತ ಪಂಡನಂಡ ಐಕ್ ಗುರುಸ್ವಾಮಿ ಆ ಪೊರ್ತು ದೇವರ ಪ್ರಾರ್ಥನೆ ಮಲ್ತು ಪ್ರಸಾದ ಕೊರ್ಪೇರು.
ಹಾಂ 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 ಹಾಂ
ಪ್ರಸಾದ ಕೊರ್ನ ಬೆರಿಕೆ ಅಕ್ಲ ಅಲ್ಪ ಅಕ್ಲ ದಾದ ಮಾತ ಇಷ್ಟ ಉಂಡ ಆ ಇಷ್ಟನ ಅಯ್ಯಪ್ಪ ದೇವರು ಅಕ್ಲ ಸಾನ್ನಿಧ್ಯ ಪೂರ ದೈವ ದೇವಿಯರ್ ನಕಲು ಇತ್ತನ ನಡಪಾದು ಕೊಡ್ತೀರಿ.
ಹಾಂ ಹಾಂ ಹಾಂ
ನನಲ ಆ ರಗ್ಲಿ ನಡಪಾದು ಕೊರ್ಪೇರು ಪನ್ಪಿನಂಚಿನ ಮಸ್ತ್ ನಂಬಿಕೆ ಉಂಡು.
ಹಾಂ
ಅವನು ಏರ್ಲ ಬತ್ತಿ ಏರೆಗ್ಲ ಪ್ರತಿ ಒರಿ ನಮ್ಮ ಈ ಶಿಬಿರೋಡು ಪಾದಯಾತ್ರೆ ಬರ್ಪೇರು ಅಕ್ಲಿಗೆ ಮಾತಿರಲ್ಲ ಅಯ್ಯಪ್ಪ ದೇವರ ಆರೋಗ್ಯ ಆಯುಸ್ಸು ಸಂಪತ್ತು ಕೊರಡಾಕು ದಾದ ಮಾತ ಅಯ್ಯಪ್ಪ ದೇವರ ಪ್ರಾರ್ಥನೆ ಮಲ್ತದೇರ ಅಕ್ಲ ಪ್ರಾರ್ಥನೆ ಅಯ್ಯಪ್ಪ ದೇವರು ನೆರವೇರಿಸೋಡು ಬಂದೆಂಗುಲು ಮಾತಿರಲ್ಲ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾರೆ.
ಹ್ಞೂ ಹ್ಞೂ.
Suddi nine YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಸುದ್ದಿ ನೈನ್ ಎಲ್ಲ ಯೂಟ್ಯೂಬ್ ಅಪ್ಡೇಟ್ಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸುದ್ದಿ ನೈನ್.